Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi Simple Life. Friends, ಬರ್ರಿ, ಇವತ್ತು ಆಲ್ರೆಡಿ ಸ್ನಾನ ಪೂಜೆ ಎಲ್ಲ ಆಯಿತು. ಇವಾಗ ಲಾಗ್ ಮಾಡಕತ್ತೀನಿ, ಸ್ಟಾರ್ಟ್ ಮಾಡೀನಿ. ಬೆಳಿಗ್ಗೆ ಮಾಡ್ಕೋಬೇಕು ಅಂದ್ಕೊಂಡೆ, ಆಗಲಿಲ್ಲ. ಹಾಗಾಗಿ ಈಗ ಮಾಡಕತ್ತೀನಿ. ಇವತ್ತು ಪೂಜೆ ಹೆಂಗಾಯ್ತಪ್ಪ ಅಂತಂದ್ರೆ, ನಂದು ಪೂಜೆ ಸ್ವಲ್ಪನೂ ಶಾಂತವಾಗಿ ಪೂಜೆ ಆಗಲೇ ಇಲ್ಲ. ಸಾಯಂಕಾಲ ಮಾಡಿದ್ರಾಯ್ತು ಮತ್ತು ನೆಮ್ಮದಿಯಾಗಿ ಅಂತಂದು ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗಿದೆ. ಹೂವು ಸ್ವಲ್ಪ ಇತ್ತು, ಒಂದೊಂದು ಹೂವು ಮಾತ್ರ ಏರ್ಸೀನಿ. ಗುಲಾಬಿ ಹೂವು ಮತ್ತು ಹಳದಿ ಹೂವು ಇದ್ವು ಒಂದೊಂದು ಸ್ವಲ್ಪ ಇದ್ವ. ಎಲ್ಲ ದೇವ್ರಿಗೆ ಒಂದೊಂದು ಆಯಿತು, ದೀಪಕ್ಕನ ಆಗಲಿಲ್ಲ. ಮೂರು ದೀಪಕ್ಕೆ ಒಂದಷ್ಟು ಹೂವು ಸಾಲಿಲ್ಲ, ಇನ್ನೊಂದು ಮೂರು ಹೂವು ಇದ್ದಿದ್ರೆ ಚೆನ್ನಾಗಿ ಆಕಿತ್ತು. ಪೂಜೆ ಅಂತೂ ಸಿಂಪಲ್ಲಾಗಿ ಮಾಡಿದೆ ಈ ವಾರ ಶುಕ್ರವಾರ. ಮುಂದಿನ ವಾರ ಎಲ್ಲ ತೊಳೆದು ನೀಟಾಗಿ ಮಾಡ್ಕೊಂಡ್ರಾಯ್ತು ಪೂಜೆ ಅಂತ ಹಂಗೆ ಸುಮ್ಮನೆ ದೀಪ ಹಚ್ಚಿದೆ. ಇಲ್ಲಿ ನೋಡ್ರಿ, ಇಕ್ಕಿ ಸಲುವಾಗಿ ಪೂಜೆ ಇವತ್ತು. ಅಡ್ರ ಬಡ್ರ ಅಡ್ರ ಬಡ್ರ ಅಂತೀವಿ ನಾವು, ಅವಸರ ಅವಸರ ಆಯಿತು. ಈಕಿಗೆ ಸ್ನಾನ ಮಾಡಿಸ್ಬೇಕಾಗಿತ್ತು. ಎದ್ದು ಬಿಟ್ಲು. ನಾ ಸ್ನಾನ ಮಾಡ್ಕೊಂಬರ್ರಿಗಿನ ಎದ್ಬಿಟ್ಲು. ಎದ್ದು ಕುತ್ಕೊಂಡಿದ್ಲು, ಮತ್ತು ಕರ್ಕೊಂಬಂದು ಇಲ್ಲಿ ನಿಂದಿರ್ಸಿದೆ. ಪೂಜೆ ಹಚ್ಚೋದ್ರೊಳಗನೆ ಕರ್ಕೊಂಡು ಹೋದೆ ಬಾತ್ರೂಮ್ಗೆ. ಬಾತ್ರೂಮ್ ಕರ್ಕೊಂಡೋಗಿ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದೆ. ನೋಡಿರಿ, ಇಲ್ಲದ ನೋಡ್ರಿ, ರೆಡಿ ಆಗ್ಯಾಳ ಈಗ. ಹಾಯ್ ಮಾಡಪ್ಪಾಜಿ, ಹಾಯ್ ಹಾಯ್. ಅಲ್ಲಿ ಅಲ್ಲಿ ನೋಡು, ನೋಡಲ್ಲ ನಾನು. ತಲೆ ಎತ್ತು, ತಲೆ ಎತ್ತಿ ನೋಡಿಲ್ಲ. ಹಾಂ, ಹಂಗೆ ಸ್ಲೋ ಮೋಷನ್. ಹಾಂ, ಸ್ಲೋ ಮೋಷನಲ್ಲಿ ತಲೆ ಎತ್ತಿ ನೋಡ್ತಾ. ಇವಾಗ ಆಕಿಗೆ ಸ್ನಾನ ಆಯಿತು, ನಂದು ಆಗಿ ಆಲ್ರೆಡಿ ಪೂಜೆನೂ ಆಯಿತು. ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದೆ. ಓ, ಚಿತ್ರಾನ್ನ ತಿಂದ್ವಿ. ಇನ್ನೂ ತಿಂದಿಲ್ಲ, ತಿನ್ಬೇಕು ಈಗ ಬಿಸಿ ಮಾಡ್ಕೊಂಡು. ಏನೇನೋ ಮಾತಾಡ್ತೀನಿ ನೋಡ್ರಿ. ಹ್ಞೂ, ಇಲ್ಲಿಂದ್ರ ಮಾತಾಡ್ಸ್ಬಿಡಲ್ಲ ಆಕಿ, ಅಲ್ಲೇ ನಿಂದ್ರಲಿ ಈಗ ಆಕಿ. ಬಿಸಿಲು ಬಿದ್ದೈತಿ ಚಲೋತ್ನಾಗ. ನಿನ್ನೆ ವಾಶ್ ಮಾಡಕ್ಕೆ ಹಾಕಿದ್ದೆ ಬಟ್ಟೆ, ಇವತ್ತು ಬೆಳಿಗ್ಗೆ ಹಾಕಿ ಬಂದ್ವಿ. ಫುಲ್ ಎಲ್ಲ ಒಣಗ್ತಾವೆ ಇನ್ನೊಂದು 2 ತಾಸು ಹಿಂಗೆ ಬಿಸಿಲು ಇತ್ತಂದ್ರೆ. ಪೂಜೆ ತೋರಿಸಿದ್ನಲ್ಲ, ಅಲ್ಲಿ ನಾನು ತೋರಿಸ್ತೀನಿ ರೀ. ನೋಡಿರಿ, ಅಲ್ಲಿ ಕಾಯಿನ್ ಹಾಕಿಟ್ಟಿನಲ್ಲ, ಆ ಬಟ್ಟೆ ಮೇಲೆ ಕಾಯಿನ್ ಹಾಕಿಟ್ರಲ್ಲ ಏನದು ಅಂತ ಹೇಳ್ಬಿಟ್ಟು ಕಮೆಂಟ್ ಹಾಕಿ ಕೇಳಿದರು. ಕಾಣಿಸ್ತೈತೆ ಇವಾಗ ನೋಡಿರಿ. ಒಬ್ಬರು ಕಮೆಂಟ್ ಹಾಕಿದ್ರು ಮೊನ್ನೆನ ನಿನ್ನೆ ಕಮೆಂಟ್ ಹಾಕಿದ್ರು, ನೀವು ಬಟ್ಟೆ ಮೇಲೆ ಕಾಯಿನ್ ಇಟ್ಟಿರಲ್ಲ ಅದು ಏನು ಅಂತ ಕೇಳಿದರು. ಅದು ಬಟ್ಟೆ ಅಲ್ಲ, ಒಂದು A4 sheet ಬರುತ್ತೆ ನೋಡಿರಿ, ಅದು ಚೌಕಾಗಿ ಕಟ್ ಮಾಡಿಕೊಂಡು ಅದ್ರ ಮೇಲ್ಗಡೆ ನಂಬರ್ ಬರೆದಿದ್ದೀನಿ. ಅದಕ್ಕೆ ಏನಂತಾರಪ್ಪ ಅಂದ್ರೆ ಲಕ್ಷ್ಮೀ ಕುಬೇರ ಯಂತ್ರ ಅಂತಾರೆ. ಅದನ್ನು ನಾನು ಕೂಡ ಯೂಟ್ಯೂಬಲ್ಲೇ ನೋಡಿಬಿಟ್ಟು ತಿಳ್ಕೊಂಡು ಅದನ್ನು ಪೂಜೆ ಮಾಡ್ತೀನಿ. ಅದನ್ನ ಎಸ್ಪೆಷಲಿ ದೀಪಾವಳಿ ಹಬ್ಬದಾಗ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೆ ಆ ಪೂಜೆನ. ದೀಪಾವಳಿಗೆ ಮಾಡ್ತೀನಿ, ಅಮಾವಾಸ್ಯೆ ಹುಣ್ಣಿಮೆಗೆ ಮಾಡ್ಬೋದು, ಶುಕ್ರವಾರ ಪ್ರತಿ ಶುಕ್ರವಾರ ಅದನ್ನಿಟ್ಟು ಅದಕ್ಕೆ ನಂಬರ್ ಐತದು ಅದು. ಬಟ್ ಈಗ ನಂಬರ್ ಎಲ್ಲ ಹೋಗೈತಿ. ನಾನು ನೆಕ್ಸ್ಟ್ ಟೈಮು ಅದನ್ನು ಇನ್ನೊಂದು ರೆಡಿ ಮಾಡ್ಕೋಬೇಕು. ಆವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆದರೆ ನೆಕ್ಸ್ಟ್ ವೀಕು ಅದನ್ನು ಶೇರ್ ಮಾಡ್ತೀನಿ. ನಂಬರ್ ಬರಿಬೇಕು ಅದ್ರ ಮೇಲೆ 9 ನಂಬರ್ ಬರ್ತಾವೆ. 9 ಕಾಲಮ್ ಮಾಡಿ 9 ನಂಬರ್ ಹಾಕಿ ಅದನ್ನು ಇಟ್ಬಿಟ್ಟು ಅದ್ರ ಕೆಳಗಡೆ ಒಂದು ಮಣಿ ಏನಾದರೂ ಇಡ್ಬೋದು. ಬಟ್ ನಮ್ಮ ಮನೇಲಿ ಆ ಥರ ಏನು ಮನೆಗಿನೆ ಏನು ಇಲ್ಲ. ಹಾಗಾಗಿ ಅಲ್ಲೇ ದೇವ್ರದ್ದು ಇದು ದೇವ್ರ ಮನಿನ ಒಂಥರ ಮನೆ ಇದ್ದಂಗೆ ಐತಿ. ಹಾಗಾಗಿ ಅದನ್ನು ನಾನು ಹಂಗೆ ಇಟ್ಟೀನಿ. ಇಟ್ಬಿಟ್ಟು ಅದ್ರ ಮೇಲ್ಗಡೆ ಬರಿಬೇಕು. ಆ ನಂಬರ್ಸ್ನ ಬರೆದು 9 ಕಾಲಮ್ ಮಾಡಿ 9 ನಂಬರ್ ಬರೆದು 9 ನಂಬರ್ಗೂ ಅರಿಶಿನ ಕುಂಕುಮ ಹಾಕಬೇಕು. ಆಮೇಲೆ ಅಕ್ಷತೆ ಕಾಳು ಹಾಕಬೇಕು. ಆಮೇಲೆ ಕೆಂಪು ಹೂವನ್ನು ಇಡ್ಬೇಕು. ಅದಕ್ಕೆ ಹೂವು ಜಾಸ್ತಿ ಇದ್ದಾಗ 9 ಹೂವನ್ನು ಇಟ್ಟು ಪೂಜೆ ಮಾಡ್ತೀನಿ. ಹೂವು ಕಡಿಮೆ ಇದ್ದಾಗ ನಾನು ಮಧ್ಯದಲ್ಲಿ ಒಂದು ಮಾತ್ರ ಇಟ್ಟು ಪೂಜೆ ಮಾಡ್ತೀನಿ. ಇವತ್ತು ಹೂವು ಇಲ್ಲ, ಹಾಗಾಗಿ ಮಧ್ಯದಲ್ಲಿ ಒಂದು ಯೆಲ್ಲೋ ಕಲರ್ ಹೂವು ಇಟ್ಟೀನಿ. ಕೆಂಪು ಹೂವು ನಾನು ಆಲ್ರೆಡಿ ಬೇರೆ ದೇವ್ರಿಗೆ ಇಟ್ಬಿಟ್ಟಿದ್ದೆ ನೆನಪಾರಿ. ಇದ್ದದ್ದು ಹೂವು ಏರ್ಸಿದ್ರಾಯ್ತು ಅಂತ ಹೇಳ್ಬಿಟ್ಟು 9 ಹೂವು ಗುಲಾಬಿ ಹೂವು ಇಡಬೇಕು. ಇಟ್ಬಿಟ್ಟು ಅದಕ್ಕೆ ನಾವು ಮಾಮೂಲಿ ಪೂಜೆ ಹೆಂಗೆ ಮಾಡ್ತೀವಿ ಅದಕ್ಕೂ ಕೂಡ ಪೂಜೆ ಮಾಡಿ ಧೂಪ ಊದಿನ ಕಡ್ಡಿ ಕರ್ಪೂರ ಎಲ್ಲ ಬೆಳಗಿ ಪೂಜೆ ಮಾಡಿದ್ರೆ ಯಾವುದೇ ಆರ್ಥಿಕ ಸಮಸ್ಯೆಗಳು ಬರೋದಿಲ್ಲ ಅಂತಂದು ಕೇಳ್ಪಟ್ಟಿದ್ದೆ. ಮಾಡಿ ನೋಡೋಣ, ಯಾಕಂದ್ರೆ ಅವ್ರು ಹೇಳ್ತಾರಂದ್ರೆ ನಾವು ಮಾಡಿ ನೋಡೋದ್ರಲ್ಲಿ ಏನು ತಪ್ಪಿಲ್ವಲ್ಲ ಅಂತ ಹೇಳ್ಬಿಟ್ಟು ಮಾಡಿ ನೋಡಿದೆ. ನನಗೆ ಒಳ್ಳೇದಾಗೈತಿ ಫ್ರೆಂಡ್ಸ್. ಹಾಗಾಗಿ ದೀಪಾವಳಿಯಿಂದ ಸ್ಟಾರ್ಟ್ ಮಾಡಿದ್ದೆ ನಾನು ಆ ಪೂಜೆನ. ಆಲ್ರೆಡಿ ಭಾಳ ದಿವಸ ಆಯಿತು, ಕೆಳಗಡೆ ಮನೆ ಇತ್ತು ನೋಡಿರಿ, ಒಂದು 3-4 ವರ್ಷ ಆಯಿತು, ಆವಾಗಿಂದನೂ ಮಾಡ್ತಾಯಿದ್ದೀನಿ. ಹಾಗೆ ಅಲ್ಲಿ ನೋಡ್ಬೋದು, ಅದ್ರ ಹಿಂದ್ಗಡೆ ಇರೋದು ಲಕ್ಷ್ಮೀ ಯಂತ್ರ, ಅದು ಶ್ರೀ ಲಕ್ಷ್ಮೀ ಯಂತ್ರ ಅಂತ ಹೇಳ್ಬಿಟ್ಟು ಮಧ್ಯದಲ್ಲಿ ಐತೆ ನೋಡ್ರಿ, ಗೋಲ್ಡ್ ಕಲರ್ದು ಅದು. ಬಟ್ ಗೋಲ್ಡ್ ಅಲ್ಲ ಅಂತಾರೆ ಅವರು, ಗೋಲ್ಡ್ ಪ್ಲೇಟ್ ಇದು ಅಂತಾರೆ. ಅದು ಎಷ್ಟು ನಿಜನೋ ಸುಳ್ಳು ಇಲ್ಲ, ಅದು ಎಷ್ಟು ನಿಜನೋ ಸುಳ್ಳು ಗೊತ್ತಿಲ್ಲ ನನಗೆ. ಒಟ್ಟಿನಲ್ಲಿ ಗೋಲ್ಡ್ ಪ್ಲೇಟ್ ಅಂತಂದು ಹೇಳಿ ಕೊಟ್ಟರು. ತೊಗೊಂಬಂದು ಲಕ್ಷ್ಮೀ ಫೋಟೋ ಮತ್ತು ಅದೊಂದು ಲಕ್ಷ್ಮೀ ಯಂತ್ರ ಫೋಟೋ ಎರಡು ತೊಗೊಂಬಂದೆ ನಾನು. ಒಂದು ದೀಪಾವಳಿ ಹಬ್ಬದಾಗ ತೊಗೊಂಬಂದು ಪೂಜೆ ಮಾಡ್ತಾಯಿದ್ದೀನಿ. ಅವತ್ತಿನಿಂದ ಇವತ್ತಿನವರೆಗೂ ಅದನ್ನು ಕುಬೇರ ಲಕ್ಷ್ಮೀ ಯಂತ್ರ ಪೂಜೆ ಮಾಡ್ತಾಯಿದ್ದೀನಿ. ಇವತ್ತಿನವರೆಗೂ ನಮ್ಗೆ ಅಷ್ಟೊಂದು ಮುಂಚೆ ಇದ್ದಷ್ಟು ಆರ್ಥಿಕ ಪರಿಸ್ಥಿತಿ ಭಾಳ ಇದಿತ್ತು, ಸಮಸ್ಯೆಗಳಿದ್ವು, ಆರ್ಥಿಕ ಸಮಸ್ಯೆಗಳು. ಬಟ್ ಇವಾಗ ಪರವಾಗಿಲ್ಲ, ಕಡಿಮೆ ಆಗಿದ್ದಾವು. ಇನ್ನು ಮುಂದೆ ದೇವ್ರು ಒಳ್ಳೇದು ಮಾಡ್ತಾನೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಅದ್ರ ಬಗ್ಗೆ ಮಾಹಿತಿ ನಾನು ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ನಿಮಗೂ ಏನಾದರೂ ಆ ಥರ ಬೇಕು ಅಂತಂದ್ರೆ ನಾನು ನೆಕ್ಸ್ಟು ಆದ್ರೆ ಶುಕ್ರವಾರ ರೆಡಿ ಮಾಡ್ಕೊತೀನಲ್ಲ ಪೂಜೆಗೆ. ಆದ್ರೆ ನೋಡಿ ಹೇಳೋಕ್ಕಾಗಂಗಿಲ್ಲ, ಯಾಕಂದ್ರೆ ನಂದು ಪೀರಿಯಡ್ ಬರೋ ಸಮಯನ ಐತಿ. ಅದು ಮುಗಿದ ಮೇಲೆ ನಾನು ಇನ್ನೊಂದು ಅದನ್ನು ಹೊಸದು ಬರ್ಕೋಬೇಕು, ಯಾಕಂದ್ರೆ ಎಲ್ಲ ಅಕ್ಷರಗಳು ಹೋಗ್ಬಿಟ್ಟವು, ಭಾಳ ವರ್ಷ ಆಯ್ತು ಅದನ್ನು ನಾನು ಯೂಸ್ ಮಾಡಿ. ದೀಪಾವಳಿ ಹಬ್ಬದಾಗ ಮಾಡಿ ನಾನು ಕವಡೆ, ಕಮಲದ ಬೀಜ, ಆಮೇಲೆ ಇದು ಗುಲ್ಗಂಜಿ, ಇನ್ನೊಂದು ಏನೋ ಬರುತ್ತೆ ಫ್ರೆಂಡ್ಸ್ ಅದು, ಮತ್ತು ಇವು ಎಲ್ಲ ಕಾಯಿನು, ಅದು ಪೇಪರು ಯಂತ್ರ, ಅದನ್ನು ಮಡಚಿ ಒಂದು ಬಟ್ಟೆ ಒಳಗೆ ಕಟ್ಟಿ ನಾವು ದುಡ್ಡು ಇಡ್ತೀವಲ್ಲ ಆ ಬೀರೊಳಗೆ ಇಟ್ಟಿದ್ದೆ. ಅದನ್ನು ನಾವು ಅಮಾವಾಸ್ಯೆಗೆ ಒಮ್ಮೆ ತೆಗೆದ್ಬಿಟ್ಟು ಪೂಜೆ ಮಾಡಬೇಕು. ಬಟ್ ನನಗೆ ಒಂದೊಂದು ಅಮಾಸಿಗೆ ನೆನಪಾಕೈತಿ, ಒಂದೊಂದು ಅಮಾಸಿಯೊಳಗೆ ನೆನಪಾಗಂಗಿಲ್ಲ. ಅದಕ್ಕೆ ಏನು ಮಾಡೀನಿ, ಇಟ್ಬಿಟ್ಟು ದಿನಾಲು ಪೂಜೆ ಮಾಡಿದ್ರಾಯ್ತು, ದಿನ ಪೂಜೆ ಮಾಡಿದ್ರೂ ಏನು ಪ್ರಾಬ್ಲಮ್ ಇಲ್ಲ ಅಂತಂದು ತೆಗೆದಿಟ್ಟು ಪೂಜೆ ಮಾಡಕತ್ತೀನಿ. ನೆಕ್ಸ್ಟ್ ಟೈಮ್ ನಾನು ಪೂಜೆ ಮಾಡಿದಾಗ ಅದನ್ನು ರೆಡಿ ಮಾಡಿ ನಿಮಗೆಲ್ಲ ಶೇರ್ ಮಾಡ್ತೀನಿ. ಯಾರಿಗೆ ಬೇಕೋ ಅವ್ರಿಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಆಲ್ಮೋಸ್ಟ್ ನಾ ಕೇಳ್ದಂಗೆ ಯಾರು ಕಮೆಂಟ್ ಹಾಕಂಗಿಲ್ಲ, ಗೊತ್ತು ಬೇಕಂದವ್ರು ಮಾತ್ರ ಕಮೆಂಟ್ ಹಾಕ್ತಾರೆ. ಹಾಕಲಿ ಬಿಡಲಿ, ನಾನು ಶೇರ್ ಮಾಡೋದು ಒಂದು ನನ್ನ ಕರ್ತವ್ಯ. ಯಾರಿಗಾದರೂ ಒಬ್ರಿಗೆ ಹೆಲ್ಪ್ ಆದ್ರೆ ಸಾಕು ಅದು ನನ್ನಿಂದ. ನಾನು ಇನ್ನೊಬ್ಬರಿಂದ ಕಲಿತು ಮಾಡ್ತಾಯಿದ್ದೀನಿ, ನನಗದು ಹೆಲ್ಪ್ ಆಗೈತಿ. ಅದನ್ನು ನಾನು ಇನ್ನೊಬ್ಬರಿಗೆ ಶೇರ್ ಮಾಡಿದ್ರೆ ನನ್ನಿಂದ ಒಬ್ರಿಗೋ ಇಬ್ಬರಿಗೋ ಹೆಲ್ಪ್ ಆಗುತ್ತಲ್ಲ, ಅಷ್ಟೇ ಸಾಕು. ಯಾಕಂದ್ರೆ ಆರ್ಥಿಕ ಸಮಸ್ಯೆ ಅನ್ನೋದು ತುಂಬ ಇದು ಈಗಿನ ಕಾಲದಾಗ ದುಡ್ಡಿದ್ರೇ ಎಲ್ಲ, ದುಡ್ಡಿಲ್ಲ ಅಂದರೆ ನಮ್ಮನ್ನ ಯಾರೂ ಮೋಸ ನೋಡೋದಿಲ್ಲ, ನಮ್ಮನ್ನ ಹತ್ರಕ್ಕೂ ಕೂಡ ಸೇರಿಸ್ಕೊಳಂಗಿಲ್ಲ. ಹಂಗೈತಿ ಈಗಿನ ಕಾಲ. ದುಡ್ಡು ಮೇನ್. ಅದು ದುಡ್ಡು ಲಕ್ಷ್ಮೀನ ನಾವು ಒಲಿಸ್ಕೋಬೇಕಂದ್ರೆ ಈ ರೀತಿ ದೊಡ್ಡವ್ರು ಯಾರೋ ಒಬ್ರು ಹೇಳಿರ್ತಾರೆ, ಅವರ ಮಾರ್ಗದಲ್ಲಿ ನಾವು ಕೂಡ ಮಾಡಿದ್ರೆ ನಮಗೂ ಒಳ್ಳೇದಾಗುತ್ತೆ. ನಾವು ಇನ್ನೊಬ್ರಿಗೆ ಹೇಳಿದ್ರೆ ಇನ್ನೊಬ್ರಿಗೆ ಒಳ್ಳೇದಾಗುತ್ತಲ್ಲ, ಅಷ್ಟೇ ಸಾಕು. ಅವ್ರನ್ನ ನಾನು ನೆನೆಸ್ಕೊತಿರ್ತೀನಿ, ಅವರಿಂದ ನಾ ಇಷ್ಟು ಚೆನ್ನಾಗಿ ಆಯ್ತಲ್ಲ, ಅವ್ರು ಹೇಳೋ ಪೂಜೆಯಿಂದ ನಾವು ಇಷ್ಟು ಚೆನ್ನಾಗಿ ಆಗಿದ್ದೀವಲ್ಲ ಅಂತಂದು ಹೇಳ್ಬಿಟ್ಟು ಅವ್ರಿಗೆ ನೆನೆಸ್ಕೊತೀವಿ, ಅವ್ರಿಗೆ ಮನಸ್ಸಿನಾಗ thanks ಹೇಳ್ಕೊತಿರ್ತೀನಿ ಫ್ರೆಂಡ್ಸ್. ಆಯಿತು, ಇಷ್ಟೆಲ್ಲ ಆಯಿತು ಪೂಜೆದ್ದು. ಅದ್ರದ್ದು ಸಾಯಂಕಾಲ ಧೂಪನ ಇದನ್ನು ಕರ್ಪೂರನೂ ಬೆಳಗಲಿಲ್ಲ, ಧೂಪನೂ ಬೆಳಗಲಿಲ್ಲ ಇವತ್ತು. ಆಕೆಗೆ ಅರ್ಜೆಂಟ್ ಇತ್ತು, ಹಾಗಾಗಿ ತೊಗೊಂಡೋಗಿ ಸ್ನಾನ ಮಾಡಿಸ್ಕೊಂಬಂದೆ. ಸಾಯಂಕಾಲ ಮತ್ತೆ ದೀಪ ಹಚ್ತೀನಲ್ಲ, ಆವಾಗ ಧೂಪ ದೀಪ ಕರ್ಪೂರ ಎಲ್ಲ ಹಚ್ಚಿ ಸ್ತೋತ್ರಗಳನ್ನು ಹೇಳಿ ಪೂಜೆ ಮುಗಿಸ್ಕೊತೀನಿ. ಇವತ್ತು ಏನೂ ಆಗಲಿಲ್ಲ, ಸ್ತೋತ್ರ ಹೇಳೋಕ್ಕೂ ಆಗಲಿಲ್ಲ, ಏನಿಲ್ಲ. ಅದಕ್ಕೆ ಸಾಯಂಕಾಲ ಮಾಡ್ತೀನಿ. ಈಗ ನಾಷ್ಟ ಮಾಡ್ತೀನಿ, ಹೊಟ್ಟೆ ಹಸಿಯಾಗತ್ತೈತಿ. ಟೈಮ್ ಬಂದು 11:30 ಆಯ್ತು. ವಿಡಿಯೋನು ಎಡಿಟ್ ಮಾಡಿದ್ದಿಲ್ಲ ರಾತ್ರಿ, ಯಾಕೋ ತಲೆನೋವು. ನಮ್ಮ ನಮಿತಾ ಬೇರೆ ಮೊಬೈಲ್ ತೊಗೊಂಡ್ಬಿಟ್ಟಿದ್ಲು ಬರೆಯೋದೈತೆ ಅಂತ ಹೇಳಿ. ಮತ್ತಾಕಿ ಬರೆಯೋದು ಮುಗಿಸಿ ಲೇಟಾಗಿ ಕೊಟ್ಟಳು, ಅದ್ರಾಗ ಚಾರ್ಜನೇ ಇದ್ದಿದ್ದಿಲ್ಲ. ಎಡಿಟ್ ಮಾಡೋಕೆ ನನಗೂ ಚೆನ್ನಾಗಿರಲಿಲ್ಲ, ತಲೆ ನೋವು ಸಾಕತ್ತಿತ್ತು. ಅದಕ್ಕೆ ಬೆಳಿಗ್ಗೆ ಒಂದು ಸ್ವಲ್ಪ ಎಲ್ಲ ಕೆಲಸ ಮುಗಿಸಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಅಪ್ಲೋಡ್ ಆಗೈತೆ ಆಲ್ರೆಡಿ. ನಾಷ್ಟ ಗೀಷ್ಟ ಮಾಡಿ ಪಬ್ಲಿಷ್ ಮಾಡ್ತೀನಿ. ಅದು ಮಾಡ್ಕೊಂಡು ಕುಂತ್ರೆ ಮತ್ತೆ ಹಸು ಜಾಸ್ತಿ ಆಕೈತೆ. ಅದಕ್ಕೆ ಇವತ್ತಿನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದ್ರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ.
ಬಿಸಿನೀರು ಕಾಸ್ಕೊಳಕತ್ತೀನಿ, ಯಾಕಂದ್ರೆ ಚಾನ ಶುಂಠಿ ಹಾಕಿ ಚಹಾ ಮಾಡಿದ್ದೆ ಇವತ್ತು, ಹಸಿ ಶುಂಠಿ ಹಾಕಿ. ಯಾಕಂದ್ರೆ ಗೊತ್ತಿಲ್ಲ ನನಗೆ, ನಾನು ಒಂದು 2-3 ದಿವಸದಿಂದ ಒಂದು ವಾರನ ಆಯ್ತು ಬಿಡ್ರಿ ತಣ್ಣೀರು ಕುಡಿಯೋಕೆ ಕುಂತೆ. ತಣ್ಣೀರು ಕುಡಿಯೋಕೆ ಕುಂತೀನಲ್ಲ, ಹಾಗಾಗಿ ಇವತ್ತು ಒಂದು ಸ್ವಲ್ಪ ಗಂಟ್ಲ್ದಾಗ ಯಾಕೋ ಕಿರಿಕಿರಿ ಆಗತೈತಿ, ಕೋಲ್ಡ್ ಆಗುತ್ತೋ ಏನಂತ ಗೊತ್ತಿಲ್ಲ. ಅದಕ್ಕೆ ಬಿಸಿನೀರು ಕಾಸ್ಕೊಳಕತ್ತೀನಿ. ಬಿಟ್ಟಿದ್ದೆ ಒಂದು ವಾರ, ಒಂದು ವಾರ ಅಲ್ಲ, ಒಂದು 4-5 ದಿನ ಅಷ್ಟೇ, ಒಂದು 4 ದಿವಸನ 3 ದಿವಸ ಆಗಿತ್ತು. ತಣ್ಣೀರು ಕುಡ್ದಿದ್ದಕ್ಕೆ ಮತ್ತು ಕೋಲ್ಡ್ ಆಗತೈತಿ, ಅದಕ್ಕೆ ಬಿಸಿನೀರು ಕಾಸಾಕತ್ತೀನಿ. ಇದನ್ನೊಂದು ಸ್ವಲ್ಪ ಬಿಸಿ ಮಾಡ್ಕೊತೀನಿ ಚಿತ್ರಾನ್ನ. ನಿನ್ನೆ ಕ್ಯಾಪ್ಸಿಕಮ್ ರೈಸ್ ಮಾಡಿದ್ದೆ. ಇಲ್ಲಿ ನೋಡ್ಬೋದು, ಪಾತ್ರೆ ಇಲ್ಲ, ನಮ್ಮ ಮನೆಯವ್ರು ಒಂದು ಪ್ಲೇಟು, ಅವ್ರು ಕುಡ್ದಿದ್ದ ಚಹಾ. ಇದು ಹೊಸ್ಲಿ ಪೂಜೆ ಮಾಡೋಕೆ ತೊಗೊಂಡಿದ್ದೆ ನೋಡಿರಿ. ಇಲ್ಲೇ ಕಾಮಾಕ್ಷಿ ದೀಪ ಫುಲ್ ಎಲ್ಲ ಬತ್ತಿ ಹುರಿದು ಕಪ್ಪಾಗಿಬಿಟ್ಟಿತ್ತು, ಹಾಗಾಗಿ ಅದು ಒಂದು ತೊಳೆದು ಪೂಜೆ ಮಾಡಿದೆ. ಇದನ್ನ ಇಲ್ಲೇ ಇಟ್ಟಿನಿ, ಬ್ರಷ್ ತೊಳೆದಿಡಬೇಕು, ಒಣಗಿಸಿ ಬಿಸಿ ಮಾಡ್ಕೊತೀನಿ. ಇದು ನಿನ್ನಿದು ಸಾರು ಇವತ್ತು ಆಕೈತಿ, ಇವತ್ತಾಗುತ್ತೆ. ಆಮೇಲೆ ಇರ್ರಿ ಒಲೆ ಹಚ್ತೀನಿ. ನನಗೇನೋ ಗೊತ್ತಿಲ್ಲ, ಬಿಸಿ ಮಾಡ್ಕೊಂಡು ತಿಂದ್ರನ ಇಷ್ಟ, ಹಂಗೆ ತಿನ್ನೋಕೆ ಮನ್ಸು ಆಗಂಗಿಲ್ಲ. ಚಿತ್ರಾನ್ನ ಇನ್ನೇ ನಾಳೆ ಒಂದಿನ ಮಾಡೋದು ಅಷ್ಟೇ, ಅದಕ್ಕೆ ಚಿತ್ರಾನ್ನ ಮಾಡಿದೆ. ಮೊನ್ನೆ ನಿನ್ನೆ ಇದನ್ನು ಮಾಡಿದ್ನಲ್ಲ ಕ್ಯಾಪ್ಸಿಕಮ್ ರೈಸ್, ಅದಕ್ಕೆ ಇವತ್ತು ಚಿತ್ರಾನ್ನ ಮಾಡಿದ್ರಾಯಿತು. 6ಕ್ಕೆ ಎದ್ದೇಳ್ತೀನಲ್ಲ, ಒಂದು ತಾಸ್ನ್ಯಾಗ ರೆಡಿ ಆಗಬೇಕು. 7 ಗಂಟೆ, ಇನ್ನೂ 7ಕ್ಕಿಂತ ಮುಂಚೆ, 7 ಗಂಟೆ ಮುಂಚೆನೇ 6:45 ಅಂದ್ರೆ ನಾಷ್ಟ ರೆಡಿ ಆಗಬೇಕು. ಅದಕ್ಕೆ ಚಿತ್ರಾನ್ನ ಬೇಗ ಅಲ್ಲ ಅಂತಂದು ಚಿತ್ರಾನ್ನನ ಮಾಡಿದೆ. ಈ ವಾರ ಮಾಡಿದ್ದೇ ಇಲ್ಲ ನಾನು ಚಿತ್ರಾನ್ನ. ನೀರು ಬಿಸಿಗಿಟ್ಟಿನಿ, ಚಹಾ ನೋಡ್ರಿ ಅಲ್ಲೇ ಬಜ್ಜಿ ಕರೆದಿದ್ದೆ, ಆ ಪರಿ ತಳದಾಗ ಇದು ಕುಂತೈತಿ. ಆಮೇಲೆ ಇದನ್ನು ಕರೆದಿದ್ನಲ್ಲ, ಅದು ಗುಲಾಬ್ ಜಾಮೂನ್, ಇದು ಬಜ್ಜಿ ರಾತ್ರಿ ಮಾಡಿದ್ದು. ರೈಸು, ಇದು ಬಿಸಿ ರೈಸು, ರಾತ್ರಿದು ರೈಸ್ ಉಳ್ದಿತ್ತು, ಅದನ್ನು ನಾನು ಇದನ್ನು ಮಾಡಿದೆ, ಅದನ್ನು ಕಲಿಸಿಟ್ಟಿನಿ ನಾಷ್ಟ ಮಾಡೋಕ್ಕೆ. ಆಮೇಲೆ ಇದು ನೋಡಿರಿ ಮಡ್ಕೆ ಕಾಳು, ಇದು ಹುರುಳಿಕಾಳು ನೆನೆ ಹಾಕೀನಿ. ಭಾಳ ಸ್ವಲ್ಪ ಇದ್ವಾ ಮತ್ತು ಇನ್ನೇನು ಈಸ್ ತೆಗ್ಯೋದು ಅಂತ ಹೇಳ್ಬಿಟ್ಟು ಅಷ್ಟು ನೆನೆ ಹಾಕೀನಿ. ತೊಳಿಬೇಕು ಇವನ್ನ ಸ್ವಚ್ಛಾಗಿ 2 ಸಲ ತೊಳೆದು ಒಂದು ಬಟ್ಟೆಯಾಗ ಕಟ್ಟಿ ಇಟ್ನಿ ಅಂದ್ರೆ ಮೊಳಕೆ ಬರ್ತಾವೆ. ಇವತ್ತು ಮೊಳಕೆ ಬರ್ತಾವೆ ಇಲ್ಲ ಗೊತ್ತಿಲ್ಲ, ರಾತ್ರಿ ಕಟ್ಟಿಟ್ರೆ ಮೊಳಕೆ ಬರ್ತಾವೆ. ಇವತ್ತು ನೋಡೋಣ, ತೊಳೆದು ಕಟ್ಟಿಡ್ತೀನಿ, ಬಂದ್ರೆ ಬರಲಿ, ಇಲ್ಲಾಂದ್ರೆ ರಾತ್ರಿ ಒಂದು ಟೈಮ್ ಬಿಡ್ತೀನಿ, ನಾಳೆಗೆ ಮಾಡ್ಕೋಬೋದು. ಇದು ಆ್ಯಪಲ್ಲು ನಮ್ಮಿತ್ತಾಗ ಒಂದು ಮುಕ್ಕಾಲು ಭಾಗ ಕಟ್ ಮಾಡಿ ಇಟ್ಟು ಕೊಟ್ಟು ಕಳ್ಸೀನಿ, ಇದು ಇಟ್ಟು ಉಳ್ದೈತಿ. ಇವತ್ತು ಶೇಂಗಾ ಚಟ್ನಿ ಪೌಡ್ರ್ ಮಾಡ್ಕೋಬೇಕು. ಆಮೇಲೆ ಮೊನ್ನೆ ಖಾರ ಚುಮರಿ ಮಾಡಿದ್ದು ನೋಡ್ರಿ, ಖಾಲಿ ಆಗ್ಯಾವು. ಅವನು ಅವಲಕ್ಕಿ ಮಾಡ್ಬೇಕಂತ ಅಂದ್ಕೊಂಡೀನಿ. ಇವತ್ತಾದ್ರೆ ಇವತ್ತು ಮಾಡ್ತೀನಿ, ಇಲ್ಲ ನಾಳೆಗೆ ಮಾಡ್ತೀನಿ. ನೋಡೋಣ ಯಾವಾಗ ಆಗುತ್ತವ. ನಾಳೆ ಹಂಗಾದ್ರೆ ನಮ್ಮ ಮನೆಯವ್ರದ್ದು ರಜೆ ಇರುತ್ತೆ. ಬೆಳ್ಳುಳ್ಳಿ ಎಲ್ಲ ಸುಲಿದಿಟ್ಟಿನಿ ನಿನ್ನೆ, ಮಾಡಬೇಕು. ಇದನ್ನು ಅವಲಕ್ಕಿಗೆ ಒಗ್ಗರಣೆ ಹಚ್ಬೇಕಂತಾರೆ.
ಇದು ರಾತ್ರಿದ ಅನ್ನ, ಅದಕ್ಕೆ ಬೆಳಿಗ್ಗೆ ತಿಂದ್ಬಿಟ್ರೆ ಖಾಲಿಯಾಗಿ ಹೋಗುತ್ತೆ. ಇದನ್ನಿಟ್ಟು ಬಿಸಿ ತಿಂದ್ರೆ ಮತ್ತೆ ಇದು ಹಾಳಾಗಿ ಹೋಕತಿ. ಬಿಸಿಲು ಐತಿ ಇವತ್ತು, ಹಗಲೆಲ್ಲ ಬಿಸಿಲು ಇರುತ್ತೆ, ಸಾಯಂಕಾಲ ಮಳೆ ಬಂತು ನಿನ್ನೆ, ಇವತ್ತೂ ಹಂಗೆ ಆಕೈತೆ ಏನೋ ಗೊತ್ತಿಲ್ಲ. ಶೇಂಗಾ ನಮ್ಗೆ ಉಳ್ದವು ನೋಡಿರಿ ಭಾಳ. ನಾನು ಜಾಸ್ತಿ ತಿನ್ನಲ್ಲ, ನಮ್ಮ ನವ್ಯಾನು ಅಂತೂ ತಿನ್ನೋದೇ ಇಲ್ಲ, ತಿನ್ನಿಸಿದ್ರೂ ಅವು ಜೀರ್ಣ ಆಗಂಗಿಲ್ಲ. ನಮ್ಮ ನಮಿತಾಗ ಇಷ್ಟ, ಆಕಿ ಬಾಕ್ಸ್ನಾಗ ಎಷ್ಟು ಹೋಗ್ಯಾವೋ ಏನೋ ಗೊತ್ತಿಲ್ಲ, ನಮ್ಗೆ ಜಾಸ್ತಿ ಉಳ್ಕೊಂಬಿಟ್ಟವು ನೋಡಿರಿ. ನೀರು ಮಾತಾಡ್ಕೊಂತ ಬಿಸಿ ಆದವು, ಸ್ವಲ್ಪ ಆರ್ಬೇಕವು, ತೀರ ಬಿಸಿ ಬಿಸಿ ಕುಡಿಯೋಕ್ಕೂ ಆಗಲ್ಲ. ಇವತ್ತು ಖಾಲಿ ಹೊಟ್ಟೆಗೆ ಚಾನ ಕುಡಿದ್ಬಿಟ್ಟೆ, ಯಾಕಂದ್ರೆ ಭಾಳ ಗಂಟ್ಲು ಒಂಥರ ಕಿಚಿ ಕಿಚಿ ಅಂತಾರಲ್ಲ ಹಂಗೆ ಆಗತ್ತಿತ್ತು. ಅದಕ್ಕೆ ಶುಂಠಿ ಹಾಕಿ ಬಿಸಿ ಬಿಸಿ ಚಹಾ ಕುಡಿದ್ಬಿಟ್ಟೆ ಬೆಳಿಗ್ಗೆ. ನೋಡಿರಿ ಪಾತ್ರೆ ಹೆಂಗದವ, ಪ್ರತಿ ಸಲನೂ ಎಷ್ಟು ಪಾತ್ರೆ ಇರ್ತಾವೆ, ಏನು ಮಾಡ್ತೀರಿ. ಬೆಳಿಗ್ಗೆ ಬೆಳಿಗ್ಗೆ ಇನ್ನೂ ನಾನು ಕುಕ್ಕರ್ ತೊಳೆದ್ಬಿಟ್ಟು ಅನ್ನ ಮಾಡೀನಿ, ಯಾಕಂದ್ರೆ ರಾತ್ರಿ ನಾವು ತಿಕ್ಕಿಡಂಗಿಲ್ಲ, ಬೆಳಿಗ್ಗೆ ಎದ್ದು ತಿಕ್ಕೊಂಡು ಮಾಡ್ತೀನಿ. ಇಷ್ಟಕೊಂಡಾದ ನೋಡಿರಿ. ಈಗ ತಿಂತೀವಿ, ತಿಂದು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನೋಡಿರಿ ಕಾಳು ನೀರೆಲ್ಲ ಬಸ್ತು ಈ ಥರ ತೆಲ್ಗುಮ್ ಕವರ್ ಇದು ಕಾಟನ್ ಬಟ್ಟೆ ತೊಗೊಂಡ್ರೆ ಈ ಥರ ಹೆಲ್ಪ್ ಆಕ್ಕವು ನೋಡಿರಿ. ಕಾಟನ್ ಬೆಡ್ಶೀಟ್ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಇದ್ರಾಗ ಇಡ್ತೀನಿ. ಇವತ್ತು ಮೊಳಕೆ ಬರ್ತಾ ಇಲ್ಲ ಗೊತ್ತಿಲ್ಲ, ಬರಲಿಲ್ಲ ಅಂದ್ರೆ ಮತ್ತೆ ಹಂಗೆ ಇಡ್ತೀನಿ, ಮುಚ್ಚಕ್ಕೆ ಬರಲ್ಲ, ಹಿಂಗೆ ಇಡ್ತೀನಿ ಇದನ್ನು. ಹಿಂಗೆ ಫುಲ್ ಇದನ್ನು ಮಾಡಿ ಇಡಬೇಕು, ಬಟ್ ಅದು ಇದು ಗಂಟು ಕಟ್ಟಿನಲ್ಲ ಉಬ್ಕೊಂಡೈತಿ, ಅಷ್ಟೇ ಇರಲಿ. ಅದು ನಾಷ್ಟ ಆಯಿತು. ಪಾತ್ರೆ ನೋಡಿರಿ, ಚಹಾ ಕುಡ್ದಿದ್ದು ನಾಷ್ಟ ತಿಂದಿದ್ದು ತೊಳಿಬೇಕು. ಮಧ್ಯಾಹ್ನಕ್ಕೆ ಏನು ಅಡುಗೆದು ಚಿಂತಿಲ್ಲ ಇವತ್ತು ನನಗೆ, ಯಾಕಂದ್ರೆ ಸಾಂಬಾರು ಐತಿ ನೋಡಿರಿ, ಹೆಸ್ರು ಕಾಳು ಸಾರು ಐತಿ, ಅನ್ನ ಐತಿ, ಇಷ್ಟು ಅನ್ನ ಐತಿ, ನನಗೆ ನವ್ಯಾಗ ಆಗುತ್ತೆ. ನಮಿತ ಬಂದ ಮೇಲೆ ಆಕಿಗೆ ಒಂದು ಬಟ್ಲ ಬಿಸಿದು ಮಾಡಿ ಕೊಟ್ರಾತು. ಸ್ನ್ಯಾಕ್ಸ್ ಏನೇನು ಮಾಡಿದ್ದೆ ಎಲ್ಲ ಖಾಲಿ ಆಗ್ಯಾವು. ಇನ್ನೊಂದು ಎರಡು ಎರಡು ಶೇಂಗಾ ಉಂಡೆ ಉಳ್ದಾವು, ಮಾಡಬೇಕು. ಮತ್ತೆ ಏನಾರು ಮಾಡಿಟ್ರೆ ಈಗ ಮಳೆ ಚಳಿಗಾಲದಾಗ ಏನಾದರೂ ತಿನ್ಬೇಕು ಅನ್ನಿಸ್ತಿರ್ತೈತಿ, ಅದಕ್ಕೆ ಏನಾರು ಮಾಡ್ತೀನಿ. ನವ್ಯ ಊಟ ಮಾಡಿ ಇಲ್ಲಿ ನಿಂತಾಳ. ಈಗ ಇರ್ರಿ ಒಂದು ನಿಮಿಷ. ಈಗ ನಾನು ವಿಡಿಯೋ ಅಪ್ಲೋಡ್ ಆಗೈತಿ, ಅದನ್ನು ಒಂದು ಸ್ವಲ್ಪ ಪಬ್ಲಿಷ್ ಮಾಡ್ಬೇಕು ನಾನು. ಅದನ್ನು ಕೆಲಸ ಐತಿ, ಲೇಟ್ ಆಯಿತು ಇವತ್ತು, ಏನು ಮಾಡೋಕ್ಕಾಗಲ್ಲ, ಒಂದೊಂದು ದಿನ ಆಕೈತಿ ಲೇಟ್ ಆಗುತ್ತೆ. ಅದ್ರದ್ದು ಕೆಲಸ ಮುಗಿಸ್ತೀನಿ. ಹಂಗಾಗಿ ಈಕಿಗೆ ಒಂಚೂರು ಓಡಾಡಿಸ್ಬೇಕು, ಇಲ್ಲೇ ನಾಷ್ಟ ಮಾಡ್ಸಿನಲ್ಲ ಈಗ, ಅದಕ್ಕೆ ನೋಡೋಣ ಮತ್ತೆ ಕಂಟಿನ್ಯೂ ಮಾಡ್ತೀನಿ, ಏನೇನು ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊತೀನಿ.
ನೋಡಿರಿ ಫ್ರೆಂಡ್ಸು, ಈಗ ಮತ್ತು ಸಾಯಂಕಾಲ ಲಾಗು ಕಂಟಿನ್ಯೂ ಮಾಡಾಕತ್ತೀನಿ. ಸಾಯಂಕಾಲದ ಕೆಲಸ ಎಲ್ಲ ಮುಗೀತು. ನಮ್ಮ ನವ್ಯ ಇಲ್ಲೇ ಟಿವಿ ನೋಡ್ಕೊಂತ ಕುಂತಾಳ. ನಮಿತ ಸ್ಕೂಲಿಂದ ಬಂದ್ಲು, ಬಂದು ಊಟ ಮಾಡಿ ಬರ್ಕೊಂತ ಕುಂತಾಳ. ನೋಡ್ಬೋದು, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದೆ, ಪಾತ್ರೆ ತೊಳೆದೆ. ಆಕೆ ಬಂದ ಮೇಲೆ ಒಂದು ಬಟ್ಲ ಅನ್ನಕ್ಕಿಟ್ಟಿದ್ದೆ. ಆಕೆ ಊಟ ಮಾಡಿದ್ಲು. ಊಟ ಮಾಡಿ ಓದ್ಕೊಂಡು ಕುಂತ್ಲು. ನಾನು ಎಲ್ಲ ತೊಳೆದು ಸ್ವಚ್ಛ ಮಾಡೀನಿ ಅಡುಗೆ ಮನೆನ ನೋಡ್ಬೋದು. ಕಾಳು ಮೊಳಕೆ ಬಂದಿಲ್ಲ, ನಾಳೆಗೆ ಬರ್ತಾವೆ, ಇವತ್ತು ಬರೋಂಗಿಲ್ಲ ಅವು. ಹಾಗಾಗಿ ಕೈಕಾಲು ಮುಖನೂ ಕೂಡ ತೊಳ್ಕೊಂಬಂದೀನಿ. ಈಗ ದೀಪ ಹಚ್ಚಬೇಕು. ದೀಪ ಹಚ್ಚಿ ಪೂಜೆ ಮಾಡಿ ರಾತ್ರಿಗೆ ಅಡುಗೆ ಮಾಡಬೇಕು. ರೊಟ್ಟಿ ಎಣ್ಗಾಯಿ ಪಲ್ಯ ಮಾಡಬೇಕು ಅಂತ ಅಂದ್ಕೊಂಡಿನಿ. ನೋಡೋಣ ಏನೇನು ಆಕೈತಿ, ಮಾಡ್ತೀನಿ. ಮಾಡಿದ್ದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಬೆಳಿಗ್ಗೆ ಹೇಳಿದ್ನೆಲ್ಲ ಪೂಜೆ ಮಾಡಿದೆ, ಮಾಡಿದ್ರು ಏನು ಸರಿಯಾಗಿ ಮಾಡಲೇ ಇಲ್ಲ. ಬರೀ ಊದಿನ ಕಡ್ಡಿ ಬೆಳಗ್ಗೆ ಕೈ ಮುಗಿದ್ಬಿಟ್ಟಿದ್ದೆ ನೋಡಿರಿ. ಬೆಳಿಗ್ಗೆ ದೀಪ ಹಚ್ಚಿದ್ನೆಲ್ಲ, ಕೆಳಗಡೆ ಕಾಮಾಕ್ಷಿ ದೀಪನೂ ಇನ್ನೂ ಉರಿತೈತಿ, ಮತ್ತು ಮೇಲ್ಗಡೆದನ್ನು ಕೂಡ ಉರಿಯಾಗತೈತಿ. ಇನ್ನು ಒಂದು 10:30 ಆಗಿತ್ತು ನಾನು ದೀಪ ಹಚ್ಚಿದಾಗ. ಶಾಂತವಾಗಿ ಇಟ್ಟಿದ್ದೆ, ಹಾಗಾಗಿ ಶಾಂತವಾಗಿ ಉರಿಯಾಗತೈತಿ ದೀಪ. ಈಗ ನಾನು ಸ್ವಲ್ಪ ಎಣ್ಣೆ ಹಾಕಿ ಊದಿನ ಕಡ್ಡಿ ಹಚ್ಚಿ ಧೂಪ ಕರ್ಪೂರ ಎಲ್ಲ ಕರ್ಪೂರದ ಆರತಿ ಎಲ್ಲ ಮಾಡಿ ಒಂದು ಸ್ವಲ್ಪ ಸ್ತೋತ್ರಗಳನ್ನು ಹೇಳಿ ಪೂಜೆ ಮುಗಿಸಿ ಅಡುಗೆ ಮಾಡ್ತೀನಿ. ಬರ್ರಿ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ, ಇವತ್ತಿನ ವಿಡಿಯೋ ಈ ಒಂದು 12 ಗಂಟೆಗೆ 1 ಗಂಟೆಗೆ ಹಾಕೀನಿ. ಇವತ್ತು ಲೇಟ್ ಆಯಿತು ಒಂದು ತಾಸು, ಹಾಗಾಗಿ ವಿಡಿಯೋ ಲೇಟಾಗಿ ಹಾಕೀನಿ. ವ್ಯೂಸ್ ಪರವಾಗಿಲ್ಲ ಬರಾಕತ್ತಾವು, ತೀರ ಅಷ್ಟು ಕಡಿಮೆನೂ ಏನಲ್ಲ, ತೀರ ತಳಗೂ ಇಲ್ಲ ತೀರ ಮ್ಯಾಲೂ ಇಲ್ಲ, ಮೀಡಿಯಮಲ್ಲಿ ಐತಿ ವ್ಯೂಸ್. ಬಟ್ ಒಬ್ಬರು ಕಮೆಂಟ್ ಮಾಡಿಲ್ಲ ಎಷ್ಟೊತ್ತಿನ ಮಠ ಅಂದರೂ ಒಬ್ಬರು ಕಮೆಂಟ್ ಮಾಡಿಲ್ಲ. ಏನಾಗಿದ್ದಿತ್ತು, ಕಮೆಂಟ್ ಆಫ್ ಆಗೈತೆ ಏನು ಕಮೆಂಟ್ ಬಾಕ್ಸು ಅಂತ ಹೋಗಿ ಚೆಕ್ ಮಾಡಿದ್ದೆ ಸೆಟ್ಟಿಂಗ್ಸ್ನೊಳಗೆ. ಕಮೆಂಟ್ ಬಾಕ್ಸ್ ಆನ್ ಐತಿ, ಯಾರೂ ಕಮೆಂಟ್ ಮಾಡಿಲ್ಲ. ಏನು ಇವತ್ತೆಲ್ಲರೂ ಬ್ಯುಸಿ ಆಗಿಬಿಟ್ರನೋ ಶುಕ್ರವಾರ ಅಂತಂದು ನಾನು ಅಂದ್ಕೊಂಡೆ. ಮತ್ತು ಅಂದ್ಕೊಂಡು ಕೆಲಸ ಮಾಡೋಕೆ ನಿಂತೆ, ಕಸ ಗುಡಿಸ್ತಾ ಇದ್ದೆ. ಅವಾಗ ವಿಡಿಯೋ ಇದು ಮೊಬೈಲ್ ಎದಕ್ಕೆ ನೋಡಿದೆ, ನಮ್ಮಿತ್ತ ತೊಗೊಳಕತ್ತಿದ್ಲು, ಕೊಡಿಲ್ಲ ಅಂತ ಇಸ್ಕೊಂಡೆ. ಅದ್ರೊಳಗೆ ಬಂದಿತ್ತು ಒಂದು ಮೆಸೇಜ್. ನಮ್ಮ ಅರ್ಪಿತಾ ಸಿಸ್ಟರ್ ಅವರು ಇದ್ರಾಗ ವಾಟ್ಸಪ್ನಾಗೂ ಕೂಡ ಇದ್ದಾರೆ ನನಗೆ ಕಾಂಟ್ಯಾಕ್ಟಲ್ಲಿ. ಆ ಸಿಸ್ಟರ್ ಅಂತೂ ಒಂದು ದಿನ ತಪ್ಪಿಸಲ್ಲ, ತಪ್ಪಿಸಿದ್ರೂ ಒಂದು ಈಗ 2 ದಿನ ವಿಡಿಯೋ ನೋಡಿಲ್ಲ, ವಿಡಿಯೋ ನೋಡಿಲ್ಲ ಅಂತಂದ್ರೆ ಮರುದಿನನ ಅದನ್ನು ನೋಡಿ ಕಮೆಂಟ್ ಹಾಕ್ತಾರೆ, ಬ್ಯುಸಿ ಇದ್ದೆ ಸಿಸ್ಟರ್ ವಿಡಿಯೋ ನೋಡೋಕ್ಕಾಗಲಿಲ್ಲ ಅಂತಂದು ಹೇಳ್ತಾರೆ. ತುಂಬ ಸಪೋರ್ಟ್ ಮಾಡ್ತಾರೆ. ಹೀಗೆ ತುಂಬ ಜನ ಸಪೋರ್ಟ್ ಮಾಡ್ತೀರಿ, ತುಂಬ ಖುಷಿ ಆಗುತ್ತೆ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಒಂದು ಕಮೆಂಟ್ ಬಂದಿಲ್ಲಲ್ಲ, ಏನು ಇವತ್ತು ವಿಡಿಯೋ ಇಷ್ಟ ಆಯಿತೋ ಇಲ್ವೋ ಅಂತ ಅಂದ್ಕೊಂಡೆ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ ಅಂತಂದು ಹೇಳಿದ್ದೆ. ಬಟ್ ಒಬ್ಬರು ಕಮೆಂಟ್ ಮಾಡಿದ್ದಿಲ್ಲ. ಅರ್ಪಿತಾ ಸಿಸ್ಟರ್ ಕಮೆಂಟ್ ಮಾಡಿದ ಮೇಲೆ ಒಂದು ಸ್ವಲ್ಪ ಸಮಾಧಾನ ಆಯಿತು, ಕಮೆಂಟ್ ಬಾಕ್ಸ್ ಆನ್ ಐತೆ ಬಿಡು ಅಂತಂದು ಅಂದ್ಕೊಂಡು ಸುಮ್ಮನಾದೆ. ದೀಪ ಹಚ್ತೀನಿ ಫ್ರೆಂಡ್ಸ್. ಪೂಜೆ ಆತು ನೋಡ್ರಿ. ಪೂಜೆ ಮುಗಿಸಿದೆ. ಹೆಂಗೆ ಕಿರ್ಸ್ತಾ ಎಷ್ಟೊತ್ತನ ಸೈಲೆಂಟ್ ಅದ. ಪೂಜೆ ಮುಗಿಸಿದೆ. ಬರ್ರಿ ಈಗ ಅಡುಗೆ ಮಾಡ್ತೀನಿ. ಅಡುಗೆಗೆ ಇವನ್ನ ಹೊರಗೆ ತಕ್ಕೊತೀನಿ ರೀ. ಬದ್ನಿಕಾಯಿ ಫ್ರಿಜ್ ಆಫ್ ಮಾಡಿ ಅವಡಿಗೆ ಯಾವಾಗಲೇ ಕರೆಂಟ್ ಹೋಗಿತ್ತು, ಹಂಗಾಗಿ. ಇನ್ನು ಚಪ್ರದ ಅವರೆಕಾಯಿ ಇದು ಏನಪ್ಪ ಅಂದ್ರೆ ಬೀಟ್ರೂಟು ಐತಿ. ಫಸ್ಟು ಬದ್ನಿಕಾಯಿ ಮಾಡಿಬಿಡ್ತೀನಿ. ಮೊನ್ನೆ ಹಬ್ಬದ ದಿವಸ ಹೋಳು ಬದ್ನಿಕಾಯಿ ಮಾಡಿದ್ದೆ, ಇವತ್ತು ಎಣ್ಗಾಯಿ ಮಾಡ್ಬೇಕಂತ ಮಾಡೀನಿ. ಶುಕ್ರವಾರ ರೊಟ್ಟಿ ಮಾಡಬಾರ್ದು, ಬಟ್ ನಾನೇನು ಬಡಿಯೋದಿಲ್ಲ, ಚಪಾತಿ ಥರ ಲಟ್ಟಿಸ್ತೀನಲ್ಲ, ನಡೀತೈತಿ. ನಮ್ಮ ಸೈಡೆಲ್ಲ ಮಂಗಳವಾರ, ಶುಕ್ರವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆಗೆ ರೊಟ್ಟಿ ಬಡಿಯೋಂಗಿಲ್ಲ. ನಾನು ರೊಟ್ಟಿ ಬಡಿಯೋದಿಲ್ಲ, ಲಟ್ಟಿಸ್ತೀನಲ್ಲ, ನಡೀತೈತಿ. ನಿನ್ನೆ ರೈಸ್, ನಿನ್ನೆ ಚಪಾತಿ ಬೆಳಗ್ಗೆ ತಿಂದಿದ್ವಿ, ಹಾಗಾಗಿ ಇವತ್ತು ಬೆಳಗ್ಗೆನ ರೈಸ್ ತಿಂದ್ವಿ, ಮಧ್ಯಾಹ್ನನೂ ರೈಸು. ಅದಕ್ಕೆ ಒಂದು ಹೊತ್ತು ಚಪಾತಿ ಅಥವಾ ರೊಟ್ಟಿ ಮಾಡ್ಕೊಂಡ್ರಾಯ್ತು, ಬರವಲ್ದಿದು ಓಪನ್ ಮಾಡತ್ತೀನಿ, ಮಾಡ್ಕೊಂಡ್ರಾಯ್ತು ಅಂತ ಮಾಡ್ತೀನಿ. ಲಗು ಲಗು ಮಾಡಿದ್ರೆ ಲಘುನ ಉಂಡು ಮಕ್ಕೋಬೋದು ಅಂತ ಹೇಳ್ಬಿಟ್ಟು. ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ, ಅವರು ಯಾವಾಗ ಬರ್ತಾರೆ ಬರಲಿ. ದೀಪ ಹಚ್ಚೋದು ಮುಗೀತು, ಬಂದರೆ ಗೇಟ್ ಸೌಂಡ್ ಆತು. ಮಾಡ್ತೀನಿ. ಮಾಡಿ ರೆಸಿಪಿ ಅಂತೂ ಶೇರ್ ಮಾಡ್ಕೊಂಡಿನಿ ಆಲ್ರೆಡಿ ನಾನು. ನಮ್ಮದು ಉತ್ತರ ಕರ್ನಾಟಕದ ಎಣ್ಗಾಯಿ ರೆಸಿಪಿ ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು ಇವತ್ತೇನು ಶೇರ್ ಮಾಡಲ್ಲ, ಪ್ರತಿ ಸಲನೂ ಅದನ್ನ ಶೇರ್ ಮಾಡೋದು ಒಳಮಳ ಬೇಜಾರಾಕೈತೆ ನಿಮಗೂ ನೋಡೋರಿಗೆ. ಹಾಗಾಗಿ ಎಲ್ಲ ಅಡುಗೆ ಮಾಡ್ತೀನಿ ನೋಡ್ರಿ. ಇಲ್ಲೇ ಹಸಿ ಚಟ್ನಿ ಮಾಡೋಕೆ ಮೆಣಸಿನ್ಕಾಯಿನ ಹುರ್ಕೊಂಡಿನಿ, ಎಣ್ಣೆ ಹಾಕಿ, ಸ್ವಲ್ಪ ಎಣ್ಣೆ ಹಾಕಿ ಹುರಿದೀನಿ. ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡಿನಿ, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿನಿ. ಈಗ ನಮ್ಮ ನವ್ಯ ಹೆಂಗೆ ಕಿರ್ಚಾಕತ್ತಾಳ್ರಿ ಪಟಾಕಿ ಸೌಂಡಿಗೆ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಜೀರಿಗೆ ಹಾಕ್ಕೊಂಡು ರುಬ್ತೀನಿ ನೋಡಿರಿ. ಇಲ್ಲೇ ಎಣ್ಗಾಯಿ ಮಾಡೋಕೆ ಎಲ್ಲ ಈರುಳ್ಳಿ, ಅರಿಶಿನ ಮತ್ತು ಒಂದು ಸ್ವಲ್ಪ ಧನಿಯಾ ಪುಡಿ ಹಾಕಿನಿ, ಒಂದು ಸ್ವಲ್ಪ ಗರಂ ಮಸಾಲ ಮತ್ತು ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಸ್ವಲ್ಪ ಹಾಕಿನಿ, ಯಾಕಂದ್ರೆ ಹಸಿ ಖಾರನೂ ಹಾಕ್ತೀನಿ. ಹಾಗಾಗಿ ಇದು ಶೇಂಗಾ ಪೌಡ್ರು, ಉಪ್ಪು ಮತ್ತು ಗುರಳ್ ಪುಡಿ ಹಾಕೀನಿ. ಇದು ಒಗ್ಗರಣೆ ಕೊಡೋಕೆ ಇಟ್ಕೊಂಡಿನಿ ಇಷ್ಟು. ಈಗ ಇದನ್ನು ಅಷ್ಟು ಮಿಕ್ಸ್ ಮಾಡಿ ನಾನು ಇಲ್ಲಿ ನೋಡಿರಿ 4 ಭಾಗ ಮಾಡಿ ಇಟ್ಕೊಂಡಿನಿ. ಉಪ್ಪು ಹಾಕಿದ ನೀರಾಗ ಈ ನೀರಿಗೆ ಉಪ್ಪು ಹಾಕೀನಿ, ಹಾಗಾಗಿ ಇವು ಕಪ್ಪಾಗಲ್ಲ. ಉಪ್ಪು ಹಾಕ್ಲಾರ್ದ ಇಟ್ಟು ಅಂದ್ರೆ ಕಪ್ಪಾಗ್ಬಿಡ್ತಾವೆ ಬದ್ನಿಕಾಯಿ. ಹಾಗಾಗಿ ಅದನ್ನು ತುಂಬಿ ಒಗ್ಗರಣೆ ಕೊಡಬೇಕು. ಒಗ್ಗರಣೆ ಮಾಡ್ತೀನಿ. ರೆಸಿಪಿ ಆಲ್ರೆಡಿ ಶೇರ್ ಮಾಡೀನಿ, ಚೆಕ್ ಮಾಡಿರಿ.
ಶಾರ್ಟ್ ವೀಡಿಯೋದಾಗೂ ಕೂಡ ಹಾಕೀನಿ. ಅದ್ರ ಶಾರ್ಟ್ ವೀಡಿಯೋದಲ್ಲಿ ನೀವು ಚೆಕ್ ಮಾಡಿದ್ರಿ ಅಂದ್ರೆ ಸಿಗುತ್ತೆ. ಅದ್ರದ್ದು ಫುಲ್ ವೀಡಿಯೋನು ಕೂಡ ಅಲ್ಲೇ ಲಿಂಕ್ ಕೊಟ್ಟಿರ್ತೀನಿ, ನೋಡಿರಿ. ಇಲ್ಲಿ ನೋಡಿರಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ ರುಬ್ಬಿದೆ. ರುಬ್ಬಿ ಆಲ್ರೆಡಿ ಪಲ್ಯಕ್ಕೂ ಕೂಡ ಹಾಕಿದೆ. ಮಸಾಲೆ ಇಲ್ಲೇ ಐತಿ. ಇದೊಂಚೂರು ಎಣ್ಣೆಗೆ ಫ್ರೈ ಆಗ್ಬೇಕು. ಇದು ಏನಪ್ಪ ಅಂದರೆ ಬದ್ನಿಕಾಯಿ, ಅದಕ್ಕೆ ಫ್ರೈ ಆಗಕ್ಕೆ ಬಿಟ್ಟೀನಿ. ಈಗ ಇದನ್ನು ಒಂದು ಸ್ಟೀಲ್ ಬಾಕ್ಸ್ ಒಳಗಡೆ ತೆಗೆದು ಹಾಕಕತ್ತೀನಿ, ನೋಡ್ಬೋದು. ಇದು ನನಗೊಂದು 15 ದಿವಸ ಆದರೂ ಬರುತ್ತೆ. ದಿನ ಮಾಡೋರಿಗೆ ಆದ್ರೆ ಒಂದೇ ವಾರದಾಗನ ಖಾಲಿ ಆಗಿಬಿಡ್ತೈತಿ. ದಿನ ನಾನು ಮಾಡ್ತೀನಿ, ಇಲ್ಲ ಒಂದೊಂದು ಸಲ ಮಾಡೋದಿಲ್ಲ. ಅದಕ್ಕೆ ಒಂದು ವಾರದ ಮ್ಯಾಗ ಬರುತ್ತೆ, ಒಂದು ವಾರ 15 ದಿನ ಬರುತ್ತೆ ನೋಡಿರಿ. ಸ್ವಲ್ಪ ಸ್ವಲ್ಪ ಹಾಕ್ತೀನಿ ನಾನು, ಇಷ್ಟಿಷ್ಟು ಒಂದೊಂದು ಸ್ಪೂನಷ್ಟು. ಈಗ ಇದನ್ನು ತೆಗೆದು ಬಾಕ್ಸಿಗೆ ಹಾಕಿ ಇಟ್ಕೊತೀನಿ ನೋಡಿರಿ. ಎಲ್ಲ ತೆಗೆದಿಟ್ಟೆ. ಈಗ ಇದನ್ನು ಫ್ರಿಜ್ನಾಗ ಇಟ್ಕೊತೀನಿ. ಎಲ್ಲ ಸ್ವಚ್ಛ ಆಗೈತೆ ನೋಡಿರಿ. ಅದಕ್ಕೊಂದು ಸ್ವಲ್ಪ ನೀರು ಅಳಗ್ಯಾಡಿಸಿ ಹಾಕಿ ಅಳಗ್ಯಾಡಿಸಿ ಮಸಾಲೆನ ಇದು ಮಿಕ್ಸಿ ಜಾರನ್ನ ತೊಳೆದು ಇದಕ್ಕೆ ಹಾಕ್ಕೊಂಡ್ರೆ ನಡಿತೈತಿ. ಇಲ್ಲಿ ಮಸಾಲೆ ತುಂಬಿದ್ನೆಲ್ಲ ಅದ್ರದ್ದು ಕೈ ತೊಳ್ಕೊಂಡಿದ್ದು ನೀರು ಅದ ಇದ್ರದ್ದು. ಈಗ ಪಲ್ಯ ರೆಡಿ ಆಗತೈತಿ. ಪಲ್ಯ ಆದ್ಗುಟ್ಲೆನ ರೊಟ್ಟಿ ಮಾಡ್ತೀನಿ. ಒಂದು ಈಗಿನ ಪೂರ್ತಕ ಮಾಡ್ತೀನಿ ರೊಟ್ಟಿ ಮಾಡ್ತೀನಿ. ಇನ್ನೊಂದು ಸ್ವಲ್ಪ ಉಳ್ದೈತಿ ರೊಟ್ಟಿ ಹಿಟ್ಟು. ಪಲ್ಯ ಕುದಿಯಾಗತೈತಿ. ಒಂದು 10-12 ರೊಟ್ಟಿ ಆಗ್ಯಾವೇನು ಅಷ್ಟೇ. ಇಷ್ಟಕ್ಕೆ ಒಂದು ಅರ್ಧ ತಾಸು ಆತು ಈಗ ನಾ ಮಾಡಾಕುಂತು. ನೋಡಿರಿ, ಎಣ್ಗಾಯಿ ಪಲ್ಯ ಕುದಿಯಾಗತೈತಿ. ಗಟ್ಟಿ ಆಯ್ತು ಗ್ರೇವಿ. ಆಫ್ ಮಾಡ್ತೀನಿ ಈಗ, ಇಷ್ಟು ಸಾಕು. ಒಂದು ಸ್ವಲ್ಪ ಜಾಸ್ತಿನೇ ಮಾಡಿ ಅಂದಾಗ ಬರುತ್ತಂತೇಳಿ. ಪಲ್ಯ ರೆಡಿ ಆಯಿತು, ರೊಟ್ಟಿನೂ ರೆಡಿ ಆಗತ್ತವು. ಅಲ್ಲದಾವ ನೋಡ್ರಿ ರೊಟ್ಟಿ. ನನಗೆ ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದರು, ಒಂದು 50 ರೊಟ್ಟಿ ಮಾಡಿಕೊಡ್ರಿ, ನಮ್ಗೆ ಗಟ್ಟಿ ರೊಟ್ಟಿ ಬೇಕು, ಬೆಂಗಳೂರವ್ರ ನಾವು ಅಂತ ಹೇಳ್ಬಿಟ್ಟು. ನನಗೆ ಕಟಕ್ ರೊಟ್ಟಿ ಮಾಡೋಕ್ಕೆ ಬರಲ್ಲ, ಹಾಗಾಗಿ ನನ್ಗೆ ಅದನ್ನು ಮಾಡೋಕ್ಕೆ ಬರಲ್ಲ ಅಂತನ ಕಮೆಂಟಲ್ಲಿ ರಿಪ್ಲೈ ಮಾಡಿದೆ ಅವ್ರಿಗೆ. ಈ ರೀತಿ ಬಿಸಿಯವು ತಿನ್ನಕ್ಕಂದ್ರೆ ಒಂದು 10-12 ಮಾಡಿಕೊಂಡು ತಿಂದ್ಬಿಡ್ತೀವಿ. ಯಾಕಂದ್ರೆ ನಾವು ಮುಂಚೆಯಿಂದನೂ ರೊಟ್ಟಿ ಜಾಸ್ತಿ ಮಾಡಿಲ್ಲ ಊರಾಗ ಆದ್ರೂ, ನಾವು ಉತ್ತರ ಕರ್ನಾಟಕದವ್ರು ಆದ್ರೂ ಕಟಕ್ ರೊಟ್ಟಿನ ಒಂದು ಸಲನೂ ಮಾಡಿಲ್ಲ. ನಮ್ಮವ್ವ ನಮಗೆ ಮಾಡೋಕ್ಕೂ ಹಚ್ಚಿಲ್ಲ. ಗಂಡನ ಮನೆಗೆ ಬಂದ ಮೇಲೂ ಕೂಡ ಅಷ್ಟೇ ಕಟಕ್ ರೊಟ್ಟಿ ಮಾಡಿಲ್ಲ ನಾವು ಒಂದು ಸಲನೂ. ಇನ್ನು ಬೆಂಗಳೂರಿಗೆ ಬಂದ್ರಂತೂ ಕಟಕ್ ರೊಟ್ಟಿ ಬೇಕಾಗೇ ಇಲ್ಲ. ಈಗಿನ ಪೂರ್ತಿಯಾಗಿ ಒಂದು 10 ಹಿಂಗೆ ಮಾಡ್ಕೊಂಡು ಬಿಸಿ ಮಾಡ್ಕೊಂಡು ತಿಂದ್ಬಿಡ್ತೀವಿ. ಉಳಿದಿದ್ದು ಮರುದಿನ ಒಂದು ದಿನದಾಗ ಖಾಲಿ ಆಗಿಬಿಡ್ತಾವೆ, ಏನಾಗೋದಿಲ್ಲ ಮರುದಿನ ತಿಂದ್ರೆ. ತೀರ ತೆಳ್ಳಗೆ ಕಟಕ್ ರೊಟ್ಟಿ ಮಾಡೋಕೆ ಬರಲ್ಲ ನನಗೆ. ಅವತ್ತು ಹೇಳೀನಿ, ಆದರೂ ಅವರ ವಿಡಿಯೋ ನೋಡ್ಯಾರೋ ಇಲ್ಲ ಗೊತ್ತಿಲ್ಲ. ಒಂದು 50 ರೊಟ್ಟಿ ಮಾಡಿಕೊಡ್ರಿ ನಮ್ಗೆ ಅಂತಂದು ಕೇಳಿದ್ರು. ನಂಗೆ ಬರೋದಿಲ್ಲ ಅಂತಂದು ಹೇಳಿದೆ. ನೀವು ಆದ್ರೆ ಅಷ್ಟೇ, ಯಾರಾದರೂ ರೊಟ್ಟಿ ಬೇಕಂದ್ರೆ ನನ್ನ ಕಡೆ ರೊಟ್ಟಿ ಸಿಗಲ್ಲ, ಯಾಕಂದ್ರೆ ರೊಟ್ಟಿ ಮಾಡೋಕೆ ಬರಲ್ಲ ನನಗೆ ಹಂಗೆ. ಕಟಕ್ ರೊಟ್ಟಿನ ಮಾಡ್ಬೋದು, ಬಟ್ ಭಾಳ ಟೈಮ್ ಹಿಡಿತೈತಿ, ನಿಂತ್ಕೊಂಡು ಮಾಡಬೇಕು. ಹಂಗಾಗಿ ಇಷ್ಟು ರೊಟ್ಟಿ ಮಾಡೋಕನ ಅರ್ಧ ತಾಸು ಆತು ನೋಡ್ರಿ ನಾ ಮಾಡೋಕ್ಕಂತೂ. ಇನ್ನು 50 ರೊಟ್ಟಿ ಮಾಡೋಕೆ ಎಷ್ಟು ಟೈಮ್ ಹಿಡಿತೈತಿ. ನಿಧಾನದಿ ನಾನು, ಬೇಗ ಬೇಗ ಮಾಡೋಕೆ ಬರಲ್ಲ ರೊಟ್ಟಿ, ರೂಢಿ ಇಲ್ಲ ನಮ್ಗೆ. ಈಗ ಕಲ್ತೀನಿ ರೊಟ್ಟಿ ಮಾಡೋದು. ಒಂದು ಮದುವೆ ಆದಮೇಲೂ ಜಾಸ್ತಿ ಮಾಡ್ತಿದ್ದಿಲ್ಲ, ನಮ್ಮ ಅತ್ತಿನ ಮಾಡಿಬಿಡ್ತಿದ್ಲು. ಯಾಕಂದ್ರೆ ಜಾಸ್ತಿ ರೊಟ್ಟಿ ಬೇಕಾಕಿತ್ತು. ನಾನು ಈ ರೊಟ್ಟಿ ಮಾಡ್ಕ ಒಂದು ಅರ್ಧ ತಾಸು ಒಂದು ತಾಸು ಮಾಡ್ತಿದ್ನಲ್ಲ, ಎಲ್ಲ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರ ಮಾಡಿಬಿಡ್ತಿದ್ರು. ಬೆಂಗ್ಳೂರಿಗೆ ಬಂದಮೇಲೆ ಎರಡು ಎರಡು ರೊಟ್ಟಿ, ಮೂರು ಮೂರು ರೊಟ್ಟಿ, ಒಂದು 5 ರೊಟ್ಟಿ 10 ರೊಟ್ಟಿ ಆದ್ರೆ ಭಾಳ ನಾನು ಅಷ್ಟು ಮಾಡೋಕೆ ಟೈಮ್ ಜಾಸ್ತಿ ತೊಗೊತೀನಿ. ಅದಕ್ಕೆ ನಂಗೆ ರೊಟ್ಟಿ ಮಾಡೋಕೆ ಆಗಲ್ಲ. ಬೇರೆ ಏನಾದರೂ ಚಟ್ನಿ ಪುಡಿ ಲಡ್ಡು ಬೇಕಂದ್ರೆ ಆರ್ಡ್ರ್ ಕೊಡ್ರಿ, ಮಾಡ್ತೀನಿ. ನೋಡ್ರಿ ಮಾಡ್ತೀನಿ. ನಮ್ಮ ಕಡೆ ಹಳ್ಳಿಯ ಕಡೆ ಮಾಡ್ತಾರಲ್ಲ ರೊಟ್ಟಿ, ಆ ಥರ ಪಟ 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 ಮಾಡೋಕೆ ಬರಲ್ಲ. ಬರೀ ಓದ್ಕೊತ ಬಂದುಬಿಟ್ಟೆ ಡಿಗ್ರಿ B.Ed ಹಾಸ್ಟೆಲ್ ಹೆಂಗಿರ್ತಿದ್ದೆ. ಒಂದು ಮೂರು ವರ್ಷ ಹಾಸ್ಟೆಲ್, 2 ವರ್ಷ 3 ವರ್ಷ ಹಾಸ್ಟೆಲ್, PUC ಹಾಸ್ಟೆಲ್ನಾಗಿದ್ದೆ, B.Ed ಹಾಸ್ಟೆಲ್ನಾಗಿದ್ದೆ. ಹಂಗಾಗಿ ಊರಾಗಿದ್ರು ಏನು ನಮ್ಮ ಮನ್ಯಾಗ ಗಂಡ್ಮಕ್ಳು ಇದ್ದಿದ್ದಿಲ್ಲ, ನಮ್ಮ ಅಪ್ಪ ಇದ್ದಿದ್ದಿಲ್ಲಲ್ಲ, ಹಾಗಾಗಿ ನಾವು ಬರೀ ಹೆಣ್ಮಕ್ಳು ರೊಟ್ಟಿ ಮಾಡ್ಕೊಂಡು ತಿಂತಿದ್ದೇ ಇಲ್ಲ ಜಾಸ್ತಿ. ಬರೀ ರೇಷನ್ ಅಕ್ಕಿ ಅನ್ನ, ಯಾವಾಗಾರ ಒಂದು ಚಪಾತಿ, ಗೋಧಿ ಕೊಟ್ಟಾಗ ಚಪಾತಿ ಮಾಡ್ಕೊಂಡು ತಿಂತಿದ್ವಿ. ರೊಟ್ಟಿದು ಅಷ್ಟು ಇದ್ದಿದ್ದಿಲ್ಲ. ನೋಡಿರಿ ರೊಟ್ಟಿ ಮಾಡೋದಾಯಿತು. ಬದ್ನಿಕಾಯಿ ಪಲ್ಯನೂ ರೆಡಿ ಆಗೈತಿ. ಅದಕ್ಕೆ ಅದ್ರ ಜೊತೆಗೆ ಸೌತೆಕಾಯಿನೂ ಹಾಕ್ಕೊಂಡಿನಿ. ಪಲ್ಯ ಹಿಂಗೆ ಬಂದೈತಿ, ಆವಾಗಲೇ ತೋರಿಸಿದ್ನಲ್ಲ. ರೊಟ್ಟಿ ಇಷ್ಟ ಆಗ್ಯಾವ ನೋಡಿರಿ. ಮುಚ್ಚಿಡ್ಬೇಕು ಈಗ ಇವನ್ನ. 1 2 3 4 5 6 7 8 9, ಅವು 2 10 11 ಇಷ್ಟ ನೋಡ್ರಿ ನಾನು ರೊಟ್ಟಿ ಮಾಡೋದು. 10 11 12 ಇಷ್ಟರೊಳಗೆ ಎರಡು ಕಪ್ಪಷ್ಟು ಹಿಟ್ಟು ಹಾಕ್ಕೊಂಡಿರ್ತೀನಿ, 2 ಅಥವಾ 3 ಕಪ್ಪಷ್ಟು. ಅದ್ರಾಗ ಒಂದು ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ಹಿಟ್ಟು ಹಚ್ಚಕ್ಕೆ ತೊಗೊಂಡಿರ್ತೀನಿ, ಒಂದು ಅರ್ಧ ಮಿಕ್ಕಿದ್ದು ಮಾಡ್ತೀನಲ್ಲ, ಇಷ್ಟು ಹಾಕ್ಕವು ರೊಟ್ಟಿ. ಕೆಲವೊಂದು ದಪ್ಪ ಹಾಕ್ಕವು, ಒಂದೊಂದು ತೆಳ್ಳಗೆ ಹಾಕ್ಕವು, ಮಿಕ್ಸಪ್.
ನಾವೇ ಕುಂತಾಳ್ರಿ ಇಲ್ಲೇ, ತಿನ್ನಿಸ್ಬೇಕು ಆಕಿಗೆ. ಆಕಿಗೆ ತಿನ್ನಿಸ್ಕೊಂತ ನಾನು ತಿಂತೀನಿ. ಸಾಕಾಗಿ ಹೋಗುತ್ತೆ ಇಷ್ಟ ರೊಟ್ಟಿ ಮಾಡ್ರಿಗಿನ. ಇನ್ನು 50-100 ರೊಟ್ಟಿ ಮಾಡೋಕ್ಕಾಗಲ್ಲಪ್ಪ ನನ್ನ ಕೈಲೇ. ಬೇರೆದೇನಾದರೂ ಮಾಡ್ಬೋದು.